ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruhalakshmi ಯೋಜನೆಯ 9ನೇ ಕಂತಿನ ಹಣದಲ್ಲಿ ಫಲಾನುಭವಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. gruhalakshmi ಯೋಜನೆಯ 9ನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಗೆ ಇನ್ನೂ ಕೂಡ 9ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ನಿಮ್ಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಇದುವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಲೈಕ್ಸ್ ತುಂಬಾನೇ ಕಮ್ಮಿ ಕೊಡ್ತಾ ಇದ್ದೀರಾ, ಸೊ ಹಾಗಾಗಿ ಪ್ರತಿಯೊಬ್ಬರು ವಿಡಿಯೋ ನೋಡುವಂತವ್ರು ಲೈಕ್ ಕೊಡಿ. ಇದರಿಂದ ಸೊ ನಮ್ಗೆ ದುಡ್ಡೇನು ಬರೋದಿಲ್ಲ, ಒಂದು ಪ್ರೋತ್ಸಾಹ ಸಿಗೋ ತರ ಆಗುತ್ತೆ ಅಷ್ಟೇ. ಸೊ ಹಾಗಾಗಿ ಲೈಕ್ ಕೊಡಿ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ ಸ್ನೇಹಿತರೆ. ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, gruhalakshmi ಯೋಜನೆಯ 9ನೇ ಕಂತಿನ ಹಣದಲ್ಲಿ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ ಸ್ನೇಹಿತರೆ, gruhalakshmi ಯೋಜನೆಯ 9ನೇ ಕಂತಿನ ಹಣ ಬಿಡುಗಡೆ ಆಗಿ ಇನ್ನು ಸಾಕಷ್ಟು ಜನರಿಗೆ ಈ ಒಂದು 9ನೇ ಕಂತಿನ ಹಣ ಬಂದಿಲ್ಲ. ನಾನು ಕೂಡ ಕಾಮೆಂಟ್ಸ್ ಅನ್ನ ಓದುತ್ತಾ ಇದ್ದೆ. ಸೊ ಸಾಕಷ್ಟು ಜನರು ಇನ್ನೂ ಕೂಡ ನಮ್ಗೆ 9ನೇ ಕಂತಿನ ಹಣ ಬಂದಿಲ್ಲ, 8ನೇ ಕಂತಿನ ಹಣ ಬಂದಿಲ್ಲ. ಸೊ ಈ ರೀತಿಯಾಗಿ ಸಾಕಷ್ಟು ಜನ ಮೆಸೇಜ್ ಮಾಡಿ ನಮ್ಗೆ ತಿಳಿಸ್ಕೊಟ್ಟಿದ್ರು, ಅಂದ್ರೆ ಕಾಮೆಂಟ್ ಮಾಡಿ ನಮ್ಗೆ ತಿಳಿಸ್ಕೊಟ್ಟಿದ್ರು. ಸೊ ಹಾಗಾಗಿ 9ನೇ ಕಂತಿನ ಹಣ ಇದುವರೆಗೂ ಕೂಡ ನಿಮ್ಗೆ ಏನಾದ್ರು ಬಂದಿಲ್ಲ ಅಂತಂದ್ರೆ ನಿಮ್ಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. 9ನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರ ಸೊ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಆ ಒಂದು ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ಕಳೆದ 2 ದಿನಗಳಿಂದ ಅಂದ್ರೆ 22ನೇ ತಾರೀಕಿನಿಂದ ಈ ಒಂದು gruhalakshmi ಯೋಜನೆಯ 9ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡುವಂತ ಪ್ರೋಸೆಸ್ ಏನಿದೆ ಅದನ್ನ ಸ್ಪೀಡ್ ಮಾಡಿದ್ದಾರೆ, ಅಂದ್ರೆ ಫಾಸ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಮೊದಲು ಅಂದ್ರೆ gruhalakshmi ಯೋಜನೆ 9ನೇ ಕಂತಿನ ಹಣ ಸೊ ಮೊದಲ 2 ದಿನ ಅಥವಾ 3 ದಿನ ಸೊ ದಿನಾಲು ಕೂಡ ಒಂದು 5 ಲಕ್ಷ 10 ಲಕ್ಷ ಮಹಿಳೆಯರಿಗೆ ಬರ್ತಾ ಇದ್ರೆ, ಸೊ ಇವಾಗ ಅದನ್ನ ಒಂದು ಸ್ಪೀಡ್ ಮಾಡಿದ್ದಾರೆ, ಆ ಒಂದು ಪ್ರೋಸೆಸ್ ಅನ್ನ ಸ್ಪೀಡ್ ಮಾಡಿದಾರೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಕಳೆದ 2 ದಿನಗಳಿಂದ ಈ ಒಂದು 5ರಿಂದ 10 ಲಕ್ಷ ಏನೋ ಜನರಿಗೆ ಬರ್ತಾ ಇತ್ತು. ಸೊ ಈ ಒಂದು ಪ್ರೋಸೆಸ್ ಅನ್ನ ಸ್ಪೀಡ್ ಮಾಡಿ ಇವಾಗ ದಿನಕ್ಕೆ ಒಂದು 10ರಿಂದ 15 ಲಕ್ಷ ಜನರಿಗೆ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಕಳೆದ 2 ದಿನಗಳಿಂದ ಹೆಚ್ಚಿನ ಜನ ಮಹಿಳೆಯರಿಗೆ ಅಂದ್ರೆ ಫಲಾನುಭವಿಗಳಿಗೆ ಈ ಒಂದು 9ನೇ ಕಂತಿನ ಹಣ ಜಮೆ ಆಗಿರುವಂತದ್ದು. ಇಲ್ಲಿ ನಿಮ್ಗೆ ಸ್ಕ್ರೀನ್ ಶಾಟ್ ಅನ್ನು ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ. ನಿನ್ನೆನೂ ಕೂಡ ಸಾಕಷ್ಟು ಜನರಿಗೆ ಬಂದಿರುವಂತದ್ದು. ಸೊ ಹಾಗಾಗಿ ನಿಮ್ಗೇನಾದ್ರೂ ಒಂದ್ ವೇಳೆ gruhalakshmi ಯೋಜನೆ ಹಣ ನಿನ್ನೆ ಅಥವಾ ಕಳೆದ 2 ದಿನಗಳಿಂದ ನಿಮ್ಗೆ ಏನಾದ್ರೂ ಬಂದಿದ್ರೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಸೊ ಇದುವರೆಗೂ ಕೂಡ ನಿಮ್ಗೆ ಏನಾದ್ರೂ 9ನೇ ಕಂತಿನ gruhalakshmi ಯೋಜನೆ ಹಣ ಬಂದಿಲ್ಲ ಅಂತಂದ್ರೆ ನಿಮ್ಗೆ ಈ ಕ್ಷಣನೂ ಕೂಡ ಬರ್ಬೋದು, ಇವತ್ತು ಕೂಡ ಬರ್ಬೋದು, ನಾಳೆ ಬರ್ಬೋದು, ಮುಂದಿನ 3 ದಿನಗಳ ನಂತರನೂ ಕೂಡ ಬರ್ಬೋದು, ಅಥವಾ ಒಂದು ವಾರದ ಒಳಗಡೆನೂ ಕೂಡ ಬರ್ಬೋದು. ಸ್ವಲ್ಪ ವೆಯ್ಟ್ ಮಾಡ್ಬೇಕು ಅಷ್ಟೇ. ಸ್ವಲ್ಪ ದಿನಗಳು ವೆಯ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಸೊ ನಮ್ಗೆ ಗೊತ್ತಿರುವಂತವ್ರಿಗೆ ಸೊ ನಿನ್ನೆವರೆಗೂ ಕೂಡ ಈ ಒಂದು gruhalakshmi ಯೋಜನೆ ಹಣ ಬಂದಿರ್ಲಿಲ್ಲ. ಸೊ ನಿನ್ನೆ ಸಂಜೆಯ ನಂತರ ಈ ಒಂದು gruhalakshmi ಯೋಜನೆಯ 9ನೇ ಕಂತಿನ ಹಣ ಜಮೆ ಆಗಿರುವಂತದ್ದು. ಸೊ ಹಾಗಾಗಿ ನಿಮ್ಗೇನಾದ್ರೂ 8ನೇ ಕಂತಿನ ಹಣದವರೆಗೂ gruhalakshmi ಯೋಜನೆಯ ಹಣ ಬಂದಿದೆ ಅಂತಂದ್ರೆ ನೀವೇನು ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಖಂಡಿತವಾಗ್ಲೂ 9ನೇ ಕಂತಿನ ಹಣನೂ ಕೂಡ ಬಂದೇ ಬರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಸಾಕಷ್ಟು ಜನರಿಗೆ 8ನೇ ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತ ತಿಳಿಸ್ಕೊಡ್ತಾ ಇದ್ದೀರಾ. ಈ ಒಂದು 8ನೇ ಕಂತಿನ ಹಣ ಏನಿದೆ ಖಂಡಿತವಾಗ್ಲೂ ನಿಮ್ಗೂ ಕೂಡ ಬಂದೇ ಬರುತ್ತೆ. ಸೊ ನೀವೇನಾದ್ರೂ 7ನೇ ಕಂತಿನ ಹಣದವರೆಗೂ ನೀವೇನಾದ್ರೂ ಹಣವನ್ನ ಪಡ್ಕೊಂಡಿದ್ರೆ, ಅಂದ್ರೆ 1ರಿಂದ 7ನೇ ಕಂತಿನ ಹಣದವರೆಗೂ ನಿಮ್ಗೆ ಕರೆಕ್ಟ್ ಆಗಿ ಹಣ ಬಂದಿದೆ ಅಂತಂದ್ರೆ ನಿಮ್ಗೆ 8ನೇ ಕಂತಿನ ಹಣನೂ ಕೂಡ ಬರುತ್ತೆ. ಸೊ 8ನೇ ಕಂತಿನ ಹಣದ ಜೊತೆಯಲ್ಲಿ 9ನೇ ಕಂತಿನ ಹಣನೂ ಕೂಡ ಬರುವಂತದ್ದು 4,000 ರೂಪಾಯಿ ಒಟ್ಟಿಗೆನೆ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ದಿನಗಳು ವೆಯ್ಟ್ ಮಾಡಿ. ಸೊ ನಿಮ್ಗೆ ಮೊದಲು 8ನೇ ಕಂತಿನ ಹಣ ಬಂದು, ಅಂದ್ರೆ 8ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವರಿಗೆ 8ನೇ ಕಂತಿನ ಹಣ ಫಸ್ಟ್ ಬರ್ಬೋದು, ಅಥವಾ ಅದಾದ ನಂತರ 9ನೇ ಕಂತಿನ ಹಣ ಬರ್ಬೋದು. ಸೊ ಇನ್ನು ಕೆಲವೊಂದ್ ಸಾರಿ ಒಟ್ಟಿಗೆನೆ 2,000 ರೂಪಾಯಿ ಪ್ಲಸ್ 2,000 ರೂಪಾಯಿ ಅಂದ್ರೆ 8 ಮತ್ತೆ 9ನೇ ಕಂತಿನ ಹಣ ಸೊ ಎರಡೂ ಕೂಡ ಒಟ್ಟಿಗೆ ಜಮೆ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ದಿನಗಳು ವೇಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೂ ಕೂಡ ಬರುವಂತದ್ದು. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು ಸ್ನೇಹಿತರೆ. ಸೊ ಈ ಒಂದು ವಿಡಿಯೋವನ್ನ ಉಪಯೋಗ ಇರುವಂತವ್ರಿಗೆ ಶೇರ್ ಮಾಡಿ, ಸೊ ಅವರು ಕೂಡ ಈ ಒಂದು ವಿಷಯ ಗೊತ್ತಾಗಲಿ ಅಂತ ಹೇಳ್ತಾ, ಸೊ ನಿಮ್ಗೆ gruhalakshmi yojane ಹಣದ ಬಗ್ಗೆ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ. ಮೇಜರ್ ಆಗಿ ಯಾವ್ದು ಕಾಮೆಂಟ್ಸ್ ಬರುತ್ತೆ ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ, ಸೊ ಹಣ ಯಾರಿಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.